ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲಾದ್ಯಂತ ಬಿದ್ದ ಭಾರಿ ಮಳೆಯಿಂದಾಗಿ ಸರ್ಕಾಟನ್ ಚಾನಲ್ ತುಂಬಿ ಕುಪ್ಪಮ್ಮ ಕಾಲುವೆಯ ಮೂಲಕ ಹರಿದು ಬಂದ ನೀರಿನಿಂದ ಬಹುತೇಕ ಮನೆಗಳು ಜಲಾವೃತ. ಚಾಮರಾಜನಗರ ಜಿಲ್ಲಾದ್ಯಂತ ಬಿದ್ದ ಭಾರಿ ಮಳೆಯಿಂದಾಗಿ ಕೊಳ್ಳೇಗಾಲ ತಾಲೂಕು ಪಟ್ಟಣದಲ್ಲಿರುವ ಸರ್ಕಾಟನ್ ಚಾನಲ್ ತುಂಬಿ ಹರಿದ ಪರಿಣಾಮ ಕುಪ್ಪಮ್ಮ ಕಾಲುವೆ ಹರಿದು ಬಂದ ನೀರಿನಿಂದಾಗಿ ಪಟ್ಟಣದ ಸಂತೆ ಬೀದಿಯಲ್ಲಿರುವ ಬಹುತೇಕ ಮನೆಗಳು ಸಂಪೂರ್ಣ ಜಲಾವೃತಗೊಂಡಿದ್ದು, ಅಲ್ಲಿನ ಜನಗಳ ಜೀವನ ಅಸ್ತವ್ಯಸ್ತವಾಗಿದೆ. ಕೊಳ್ಳೇಗಾಲ ಪಟ್ಟಣದ ಕುಪ್ಪಮ್ಮ ಕಾಲುವೆಯ ಬಳಿ ಇರುವ ಮನೆಗಳು ಸಂಪೂರ್ಣ ಜಲಾವೃತಗೊಂಡಿರುವುದರಿಂದ ಅಲ್ಲಿನ ನಿವಾಸಿಗಳು ತಮ್ಮ ಕೆಲಸ ಕಾರ್ಯಗಳಿಗೆ ತೆರಳಲು ತುಂಬ ತೊಂದರೆಯಾಗಿದ್ದು, ಕೂಡಲೇ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ನಿವಾಸಿಗಳು ಒತ್ತಾಯಿಸಿದ್ದಾರೆ.
ಏನಾರ ಹಿಂಗ ಆಗ್ಬಿಟ್ಟಿರೋ ಸೈಕಲ್ ತಕ ಬೈಕ್ ಓಡ್ಸತ್ತವನು.
Rain
Sir.
ನಾವು ಕೊಳ್ಳೇಗಾಲ ಸಂತೆ ಬೀದಿ ಇಂದಿರಾ ಕಾಲೋನಿ ನಿವಾಸಿಗಳು. ನೋಡಿ, ಇಲ್ಲಿ ವ್ಯವಸ್ಥೆ ಹೆಂಗಾಗಿದೆ. ನೀರು ಮಳೆ ಬಿದ್ದು 3 ದಿವಸದಿಂದ ಕೆರೆಗಳು ತುಂಬಿ, ಕೆರೆಯಿಂದ ಕಾಲುವೆಯಿಂದ ನೀರು ಬಂದು ಈ ನೀರು ಬರ್ತಾ ಇದೆ ಸರ್.
ಹ್ಮ್
ಪ್ರತಿಯೊಂದು 10 ಮನೆಗಳ ಜಲಾವೃತಿ ಆಗಿದೆ. ಜಲಾವೃತಿಯಾಗಿ ಮನೆಯಲ್ಲೇ ತುಂಬಿದೆ, ವಾಸ ಮಾಡೋಕ್ಕಾಯ್ತಿಲ್ಲ. ಅವ್ರು ಆ ಕಡೆ ಈ ಕಡೆ ನೆಂಟರುಗಳ ಮನೇಲಿ ಹೋಗಿ ವಾಸ ಮಾಡ್ತಾ ಇದ್ದಾರೆ. ಅವ್ರ ಬದುಕೆಲ್ಲ ಇದಾಗಿದೆ. ಆಹಾರ ಧಾನ್ಯಗಳು, ಬಟ್ಟೆ ಬರೆ ಪ್ರತಿಯೊಂದು ಮನೆಗಳು ತುಂಬಿಟ್ಟಿದೆ ನೀರು.
ಹ್ಮ್
ಇದು ಸಂಬಂಧಪಟ್ಟ ಅಧಿಕಾರಿಗಳಾಗ್ಲಿ ಯಾರೇ ಆಗ್ಲಿ ಬಂದು ಯಾರೂ ನೋಡ್ತಾ ಇಲ್ಲ, ಯಾರು ನೋಡ್ತಾ ಇಲ್ಲ ಸರ್.
ಹ್ಮ್
ಇದು ಈ ವರ್ಷ ಎಲ್ಲ ಪ್ರತಿ ವರ್ಷನೂ ಇದು ನಡೆಯುತ್ತೆ. ನೀರು ಕೆರೆ ತುಂಬ ನೀರು ತುಂಬಿದಾಗ್ಲೂ ಪ್ರತಿ ವರ್ಷನೂ ಇದು ನಡೆಯುತ್ತೆ. ಇಲ್ಲಿ ಯಾರು ಬಂದು ಇದುವರೆಗೂ ಇದನ್ನ ಪರಿಹಾರ ಮಾಡ್ಕೊಟ್ಟಿಲ್ಲ.
ಹ್ಮ್
ಪರಿಹಾರ ಮಾಡೋದು ಬೇಡ, ಪರಿಹಾರ ನಿಧಿ ಕೂಡ ಬೇಡ, ಪರಿಹಾರ ಬಂದು ಮಾಡ್ಕೊಟ್ಟಿಲ್ಲ, ಇದನ್ನ ಮುಗಿಸ್ಕೊಟ್ಟಿಲ್ಲ.
ಹ್ಮ್
ದಯವಿಟ್ಟು ಇದನ್ನ ಮುಗಿಸ್ಕೊಡ್ಬೇಕು ಅಂತ ಕೇಳಕತ್ತೀನಿ. ಜನಗಳಿಗೆ ನೆರವು ಮಾಡ್ಕೊಡ್ಬೇಕು.
ಹ್ಮ್
ಸಂಬಂಧಪಟ್ಟ ನಗರಸಭೆ ಅಧಿಕಾರಿಗಳಾಗ್ಲಿ, ತಾಲೂಕು ಆಫೀಸರ್ನವರಾಗ್ಲಿ, ನೀರಾವರಿ ಇಲಾಖೆಯವರಾಗ್ಲಿ ದಯವಿಟ್ಟು ಬಂದು ಮುಗಿಸ್ಕೊಡ್ಬೇಕಂತ ಕೇಳ್ಕೊತೀನಿ ಸರ್.
ಹ್ಮ್
ರಾಜಾ, ಒಂದು ಐಟಮ್ ಇಸ್ಕೊಂಡ್ಬಿಡೋಗು. ಇದು ಐಟಮ್ ಅಂತೀನಿ, ಅಂಗಡಿ ಸಾಮಾನು. ಈ ಕಡೆ ಹೋಯ್ತ್ಯಾ? ನೀವು ಅವನ ಪ್ಯಾಂಟ್ ಇದು ಮಾಡ್ರೆ ಅಲ್ಲಿ ಗಂಟೆ ಕರ್ಕೊಂಡಿರೋ ನಿಮ್ಮನ್ನ ಆರಾಮ.
ಹಾ,
ಫುಲ್ಲು ಮನೆಗಳೆಲ್ಲ ಒಳಗೆ ನೀರು ತುಂಬಿಟ್ಟೈತೆ.
ನೋಡ್ತೀನಿ.
ಜಾಸ್ತಿ ನಿಂತ್ಕೋಬೇಡಿ, ಗೊತ್ತಿಲ್ಲ ಅನ್ನೋದು.
ನಮ್ಮ ಇಷ್ಟ, ಮನೆಯವನ ಇಷ್ಟ, ಕೊಡೋನ್ ಇಷ್ಟ, ನಮ್ಗೇನು.
ಹೋಗಿ ನಿಂತ್ಕೆ ಸ್ಟಾರ್ ಆಗದ.
ಅವ್ರು ಕೊಡ್ತಾರ ಒಂದ್ 10,000 ಅಷ್ಟೇ. ಅದೇ ಕಟ್ಟಕಂತೂ ಕೊಟ್ಟಾರ ಅವರು, ಕೊಡಲ್ಲ. ಒಂದ್ 10,000ನೇ 5,000ನೇ ಕೊಡ್ತಾರ ಅಷ್ಟೇ, ಇನ್ನೇನು ಇಲ್ಲ.
ಏನೋ ಕೊಡೋದು ಬೇಡ ಅಕ್ಕ, ಕಾಲುವೆ ರೆಡಿ ಮಾಡ್ಕೊಬಿಟ್ರೆ ಸಾಕು.
ಹಾ.
ಅದೇ ನೀರ್ ಬಂದಾಗ ಅಳತೆ ಮಾಡ್ಕೊತಾರೆ, ಹೋಯ್ತಾರೆ ಅಷ್ಟೇ.
ಅವ್ರೇನಂತಾರ, ಅಲ್ಲಿ ಗೋಡೆ ಹಾಕಿಸ್ತೀನಿ ಅಂದ್ರು ಕವ, ಆದ್ರೆ ಇನ್ನೂ ಹಾಕಿಸ್ತಾನೆ ಅವ್ರ. ಗೋಡೆ ಹಾಕಿದ್ಮೇಲೆ ಇದು ವಸತಿ ಇದ್ರಲ್ಲ ಬರ್ತದೆ ಅಂದ್ರು.
ಅಲ್ಲಿ ಮಧ್ಯೆ ಗೋಡೆ ಹಾಕ್ಬಿಟ್ರೆ ಇಲ್ಲಿ ಬರೋದಿಲ್ಲ ನೀರು.
ಅಲ್ಲಿ ಅಲ್ಲಿಗೆ ಕಟ್ಕೊಡ್ತೀನಿ ಅಂದ್ರು ಪಾಪ. ಏನು ಇಲ್ಲ, ಯಾರು ಬರಲ್ಲ.
ಹಾಕ್ಬಿಟ್ರೆ ಏನ್ ಮಾಡ್ತಾರೆ? ತಿನ್ನಕ ಮನೆ ದಾರಿ ಇರಲ್ಲ.
ಅವ್ರು ಇವಾಗ ಒಂದು ಅಣ್ಣಾರು ಮನೆ ಅದೇ. ನನ್ಗಂತೂ 5-6 ದಿನ.
ಇಲ್ಲಿ ತಾಯಿ ಮನೆ ಉಂಡೈತಿದ್ರೆ ದಿನ ಬರ್ತಿದ್ರು. ಇಲ್ಲಿದ್ದಾಗ ಲಕ್ಷ್ಮಿ ಅಕ್ಕ.
ಸ್ವಂತ ಮನೆ.
ಸ್ವಂತ ಮನೆಯವ್ರು ಬಂದು ಕೇಳ್ಬೇಕು.
ಏನು ಮಾಡಲ್ಲ ಅಂತ ಗೊತ್ತು, ಅದಕ್ಕೆ ಅವ್ರು.
ಆಟನ ಅಲ್ಲಿಂದ ಒಂದು ರೌಂಡ್ ಎತ್ಕೋಗು ನೀನು, ವಿಡಿಯೋ ತೆಗಿತೀನಿ ನಾನು.
ಎತ್ತು ಓಡೋಗು.
ಇಲ್ಲಲ್ಲ, ಅಲ್ಲಿ ಅಲ್ಲಿ ಆಗ್ಬೋದು ಕಣ, ಹೋಗು. ಬೈಕ್ಗಳೆಲ್ವ ಆಗಲ್ವಾ ಅದಕ್ಕ?
ಈಚೆಗೆ ಬರಲ್ಲ ಅವ್ರು. ಏನು ಎತ್ತ ಅಂತ ಕಷ್ಟ. ಮಾಡ್ಕೊತಾರೆ.